ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರು, ಇವತ್ತಿನ ಸಂಚಿಕೆಯಲ್ಲಿ ಪ್ರತಿಯೊಬ್ಬರು ನೋಡ್ಬೇಕು ಇವತ್ತು. ಯಾತಕ್ಕೆ ಅಂತಂದರೆ, ನಾವೆಲ್ಲರೂ ಅನ್ನ ತಿಂತೀವಿ, ಊಟ ಮಾಡ್ತೀವಿ, ಬಗೆ ಬಗೆಯ ಊಟಗಳು, ವೆಜಿಟೇರಿಯನ್ ಇರ್ಬೋದು, ನಾನ್ ವೆಜ್ ಇರ್ಬೋದು. ಹೊಟ್ಟೆ ತುಂಬಿಸ್ಕೋಸ್ಕರ ನಾವು ಹಲವಾರು ಬಗೆ ಬಗೆಯ ಪಾಕಗಳನ್ನ ಮಾಡ್ಕೊಂಡು ತಿಂತೀವಿ. ಜಗತ್ತಿನಲ್ಲಿ 4 ವೆರೈಟಿ ಜನ ಇದ್ದಾರೆ. ಒಂದು, ಬರೀ ತಿನ್ನಕ್ಕಾಗೆ ಹುಟ್ಟಿರ್ತಾರೆ, ತಿನ್ನೋದೇ ಕೆಲಸ ಅವ್ರಿಗೆ. ನಂಗೆ ಸಾಕಪ್ಪ ಅನ್ಸೋದೇ ಇಲ್ಲ ಅವ್ರಿಗೆ, ಕೊಡ್ತಾದ್ರೂ ತಿಂತಿರ್ತಾರೆ. ನಾನು ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಒಬ್ಬ ಕ್ಲಾಸ್ಮೇಟ್ ಇದ್ದ. ಅವನು ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ಲೋಟ ಟೀ ಕುಡಿಯುವ. ಅವನು ನಾರ್ತ್ ಇಂಡಿಯಾದಿಂದ ಬಂದಿದ್ದ. 2 ಲೋಟ ಟೀ ಮಾಡ್ಕೊಂಡು ಕುಡಿದು ಬಿಡುವ. ಆಮೇಲೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು 5-6 ಬನ್ನ ಟೀನಲ್ಲಿ ಹಚ್ಕೊಂಡು ತಿಂತಾಯಿದ್ದ. ಒಂದು 5-6 ಬ್ರೆಡ್ಡು ಅಥವಾ ಬನ್ನು. ಅದಾದ ಅರ್ಧ ಮುಕ್ಕಾಲು ಗಂಟೆಗೆ ಅದು ಚಪಾತಿ ಪರೋಟ ತಿನ್ನೋದು. ಅದು ಏನು 1 2 5 6 ತಿನ್ನುವ. ಕಾಲೇಜಿಗೆ ಬರುವ ಮಧ್ಯದಲ್ಲಿ ಲೀಜರ್ ಗ್ಯಾಪ್ ಇದ್ದ ತಕ್ಷಣ ಕಾಲೇಜ್ ಕ್ಯಾಂಟೀನ್ಗೆ ಹೋಗ್ಬಿಟ್ಟು ಗಬಗಬ ಅಂತ ಬೇಗ ಬೇಗ ಒಂದಷ್ಟು ತಿನ್ಬಿಟ್ಟು ಬಂದು ಕ್ಲಾಸ್ ಕೂತ್ಕೊಂಡ್ಬಿಡುವ. ಕಾಲೇಜ್ ಕ್ಯಾಂಟೀನಲ್ಲಿ ಏನೋ ಫಾಸ್ಟ್ ಫುಡ್ ಏನಾರು ಪಕೋಡ, ಬೋಂಡ ಆ ಥರ ಏನಾರು ಇತ್ತು ಅಂತಂದರೆ ತಿನ್ಕೊಂಬಂದ್ಬಿಟ್ಟು ಕುತ್ಕೊಂಡ್ಬಿಡುವ. ಮಧ್ಯಾಹ್ನ ಊಟ ಭಾಳ ಭರ್ಜರಿಯಾಗಿ ಊಟ ಮಾಡ್ತಿದ್ದ. ಮತ್ತು ಮಧ್ಯಾಹ್ನ ಊಟ ಆದಮೇಲೆ 3 ಗಂಟೆ 4 ಗಂಟೆಗೆ ಲ್ಯಾಬಲ್ಲಿ ಕೆಲಸ ಪ್ರಾಕ್ಟಿಕಲ್ ಕ್ಲಾಸ್ ನಮಗೆ. ಮಧ್ಯ ರಿಸರ್ಸ್ಗೆ ಹೋಗಿ ಬರ್ತೀನಿ, ಅಲ್ಲಿ ಹೋಗಿ ಬರ್ತೀನಿ ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಟ್ಟು ಚೆನ್ನಾಗಿ ಸಂಜೆ ಆ ಕಟ್ಲೆಟ್ಟು ಬೋಂಡ ಅಂತೆ ಎಲ್ಲ ಒಂದು 2-3 ಪ್ಲೇಟ್ ತಿನ್ಕೊಂಡು ಬಂದುಬಿಡುವ. ಸಂಜೆ ಕಾಲೇಜ್ ಬಿಟ್ಟು ಹೋಗುವಾಗ, ಕ್ಲಾಸ್ ಮುಗಿಸ್ಕೊಂಡು ಹೋಗುವಾಗ ಆ ಪುಟ್ಪಾತಲ್ಲಿ ಅದು ಏನು ಸಿಗುತ್ತೋ ಅದೆಲ್ಲ ತಿನ್ನುವ. ಇದೆಲ್ಲ ಅದು ಮನೆಗೆ ಹೋಗ್ಬಿಟ್ಟು ಮೆಸ್ ಅಂತಿತ್ತು ಅವ್ರದ್ದು, ಯಾವುದೋ ಒಂದು ಮೆಸ್ಸು ಅವಾಗ. ಆ ಮೆಸ್ಸಲ್ಲಿ ಹೋಗಿ ರಾತ್ರಿಗೆ ಇಬ್ರಿಗಾಗೋಷ್ಟು ಮೂರಿಗಾಗೋಷ್ಟು ತಿನ್ನುವ. ಬರೀ ತಿನ್ನೋದೇ ಕೆಲಸ. ಈ ಥರದ ಒಬ್ಬರಿದ್ದಾರೆ. ಇನ್ನೊಂದು ವೆರೈಟಿ ಜನ, ಅವ್ರಿಗೆ ಅನ್ನ ನೋಡಿದ್ರೆ ಸಾಕು, ಚಪಾತಿ ನೋಡಿದ್ರೆ ಸಾಕು, ರಾಗಿ ಮುದ್ದೆ ನೋಡಿದ್ರೆ ಸಾಕು, ತಿನ್ನಬೇಕು ಅನ್ಸೋದೇ ಇಲ್ಲ. ಏನೋ ನೀರು ಕುಡ್ಕೊಂಡು ಅಥವಾ ಏನೋ ಗಾಳಿ ಕುಡ್ಕೊಂಡು ಬದುಕ್ತಿರ್ತಾರೆ. ಎಲ್ಲೋ ಒಂದಿಷ್ಟು ತಿಂತಾರೆ ಅಷ್ಟೇ, ಹೆಚ್ಚಿಗೆ ತಿನ್ನೋಕ್ಕೂ ಇಷ್ಟ ಇಲ್ಲ. ತಿನ್ಬೇಕಲ್ಲ ತಿಂತಾರೆ. ಇವನು ನಮ್ಮ ಫ್ರೆಂಡು ತಿನ್ನೋಕ್ಕಾಗೆ ಹುಟ್ಟಿದ್ದಾನೆ ಅನ್ಕೋಬೇಕು. ಅವನೇನಾದ್ರು ಮದುವೆ ಮನೆ ಅಥವಾ ರಿಸೆಪ್ಷನ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ರಂತೂ ಹಬ್ಬ ಅವನಿಗೆ.
ಆಮೇಲೆ ಈ ರಾಮನವಮಿ ದಿವಸ ಮತ್ತು ಯುಗಾದಿ ಅಲ್ಲೆಲ್ಲ ಫಂಕ್ಷನ್ ದೇವಸ್ಥಾನದಲ್ಲಿ ಹೋದರೆ ದೇವಸ್ಥಾನದಲ್ಲಿ ಪ್ರಸಾದ ಇಸ್ಕೊಟ್ರೆ ಸಾಲದು, ಕೇಳಿ ಕೇಳಿ ಇಸ್ಕೊಂಡು ತಿಂತಾಯಿದ್ದ. ಈ ಥರ ಒಬ್ಬರು ಇದ್ದಾರೆ. ಕೆಲವ್ರಿಗೆ ಎಷ್ಟೇ ಕೇಳಿದ್ರು ತಿನ್ನೋದು ತಿನ್ನೋದಿಲ್ಲ. ಈ ಥರದೊಂದು ವೆರೈಟಿ. ಮೂರನೇ ವೆರೈಟಿ, ದಪ್ಪ ಆಗ್ಬಿಡ್ತೀನಿ, ಅತಿಯಾಗಿ ತಿನ್ನಬಾರ್ದು ಅಂತೇಳಿ ಎಲ್ಲ ಮೂರೊತ್ತು ಚೆನ್ನಾಗಿ ತಿಂತಾರೆ, ಇಷ್ಟಿಷ್ಟಿಷ್ಟು ತಿಂತಾರೆ. ಕೆಲವು ಒಂದೊತ್ತು ತಿಂತಾರೆ, ಕೆಲವು ಮೂರೊತ್ತು ತಿಂತಾರೆ, ಕೆಲವು ಸಿಕ್ಕಾಪಟ್ಟೆ ಬೆಳಗಿನ ಸಂಜೆವರೆಗೂ ಮಲ್ಗೋವರೆಗೂ ತಿಂತಿರ್ತಾರೆ. ನಾಲ್ಕನೇ ಜನ ವೆರೈಟಿ ಅವ್ರದ್ದೇನಪ್ಪ ಅಂತಂದರೆ, ನಂಗೆ ಊಟನೇ ಸೇರ್ತಿಲ್ಲ, ಅನ್ನ ನೋಡಿದ್ರೆ ವಾಂತಿ ಆಗುತ್ತೆ. ನಮ್ಮ ಜೊತೆಲಿ ಒಬ್ಬ ಹುಡುಗ ಇದ್ದ ನಮ್ಮ ಸಂಸ್ಥೆಯಲ್ಲಿ, ಅವನು ಅನ್ನ ಸಾಂಬಾರು ತಿಂದೆ 15-14 ವರ್ಷ ಆಗಿತ್ತು. ಅದೇನು ಅವ್ನಿಗೆ ಅನ್ನ ಸಾಂಬಾರು ಕಲ್ಸ್ಕೊಟ್ರೆ ತಿಂದ, ಅನ್ನ ಸಾಂಬಾರು ಬೇಕಾ ಚಿತ್ರಾನ್ನ ತಿಂತಾನೆ, ಬಾತ್ಗಳು ತಿಂತಾನೆ, ಬಿಸಿಬೇಳೆ ಬಾತು, ವಾಂಗಿ ಬಾತ್ ಈ ಥರ. ಆದರೆ ಅನ್ನ ಸಾಂಬಾರು ಅಂದರೆ ಆಗೋದಿಲ್ಲ. ಈ ಥರದವ್ರೊಬ್ಬರು ಇದ್ದಾರೆ. ಕೆಲವ್ರಿಗೆ ನನಗೆ ಅನ್ನನೇ ಅಲರ್ಜಿ, ಚಪಾತಿ ಅಲರ್ಜಿ, ರಾಗಿ ಮುದ್ದೆ ಅಲರ್ಜಿ, ಊಟ ಮಾಡೋಕ್ಕೆ ಮನಸ್ಸು ಬರ್ತಿಲ್ಲ, ಯಾಕೋ ಏನೋ ಅಂತೇಳಿ. ಇನ್ನೊಂದು ಹೆಂಗಸು, ಹುಣ್ಣಿಮೆ ಅಮಾವಾಸ್ಯಲ್ಲಂತೂ 20 ಲೋಟ ಕಾಫಿ ಕುಡಿಯೋದು, ಒಂದು 15-20 ಮೊಟ್ಟೆಲಿ ಆಮ್ಲೆಟ್ ಮಾಡಿಸ್ಕೊಂಡು ತಿನ್ನೋದು, ಅವತ್ತಿನ ದಿವಸ ಅಮಾವಾಸ್ಯೆ ದಿವಸ ಒಂದು ಅರ್ಧ ಮುಕ್ಕಾಲು ಕೆಜಿ ತಾನೇ ಒಬ್ಳು ಮಾಂಸ ತಿನ್ನೋದು. ನೆಕ್ಸ್ಟ್ ಡೇ ಆರಾಮಾಗ್ಬಿಡ್ತಾಳೆ. ಹುಣ್ಣಿಮೆ ಅಮಾವಾಸ್ಯೆಲಿ ಬಂದಾಗ ಅದು ಏನು ತಿನ್ನಬೇಕು ಅಂತೇಳೋ ರಾಕ್ಷಸಿ ಥರ ತಿಂತಾಳೆ. ಈ ಥರ ವೆರೈಟಿ ಜನ ನಮ್ಮಲ್ಲಿದ್ದಾರೆ. ಆರನೇದು, ಊಟದಲ್ಲಿ ಮದ್ದಾಕ್ಬಿಟ್ಟಿರ್ತಾರೆ. ಊಟದಲ್ಲಿ ಮದ್ದಾಕ್ಬಿಟ್ಟಿದ್ರೆ ಅವ್ರಿಗೆ ತಿನ್ನಬೇಕು ಅನ್ನೋದೇ ಇಲ್ಲ, ತಿನ್ನೋಕ್ಕೆ ಆಗಲ್ಲ. ತಿಂತ ಊಟ ಏನೋ ಅಪ್ಪಿತಪ್ಪಿ ಬಲವಂತಕ್ಕೋ ಯಾರೋ ಬೈದ್ರು ಅಂತ ತಿಂದುಬಿಟ್ರೆ ಅವರು ಇನ್ನು 2 ದಿನ ಬೇಕು ಸುಧಾರಿಸ್ಕೊಳ್ಳೋಕ್ಕೆ. ಆ ಲೆವೆಲ್ಗೆ ಸುಸ್ತು ಸಂಕಟ ಶುರುವಾಗ್ಬಿಡ್ತದೆ. ಮನುಷ್ಯ ಹುಟ್ಟಿರೋದೇ ತಿನ್ನೋಕ್ಕಾಗಿ ಅಂತ ನಾವು ಆಗಲೇ ಅಂದ್ಕೊಂಡ್ಬಿಟ್ಟಿದ್ದೀವಿ. ಏನಿದ್ರೆ ಅಂದರೆ ಯಾವತ್ತೋ ಸತ್ತೋಗ್ಬಿಡ್ತೀವಿ, ಚೆನ್ನಾಗಿ ತಿಂದ್ಬಿಟ್ಟು ಎಲ್ಲ ಟೇಸ್ಟು ನೋಡ್ಬಿಡೋಣ. ಚಪಾತಿ ಟೇಸ್ಟ್ ಹೆಂಗಿದೆ, ಬಿಸಿಬೇಳೆ ಬಾತು, ಪುಳಿಯೋಗರೆ, ಪೊಂಗಲ್ಲು, ಕೇಸರಿ ಬಾತು, ಎಲ್ಲ ಸ್ವೀಟ್ಸು ಎಲ್ಲ ಥರ ಅದನ್ನು ತಿಂದು ಚೆನ್ನಾಗಿ ಟೇಸ್ಟ್ ನೋಡ್ಬಿಡೋಣ, ಒಂದಿನ ಸತ್ತೋಗ್ತೀವಲ್ವ. ಈ ಮನೋಭಾವನೆಯಲ್ಲಿ ಕೆಲವು ಸಂಕಲ್ಪ ಮಾಡ್ಕೊಂಡು ತಿನ್ನೋರಿದ್ದಾರೆ. ಕೆಲವರಿಗೆ ತಿನ್ನೋದೊಂದು ಆಸೆ, ಆದರೆ ತಿನ್ನೋ ಯೋಗ ಇಲ್ಲ ಅವರಿಗೆ. ನೋಡಿ, ಊಟ ಮಾಡಬೇಕಾದ್ರೂ ಚೆನ್ನಾಗಿ ತಿನ್ಬೇಕಾದ್ರೂ ಯೋಗ ಮತ್ತು ಯೋಗ್ಯತೆ ಇರಬೇಕು. ಯೋಗ್ಯತೆ ಅಂದ್ರೇನು? ಕಾಯಿಲೆ ಇರಬಾರ್ದು, ತಿಂದಿದ್ದು ಜೀರ್ಣಿಸ್ಕೋಬೇಕು, ಏನು ತಿಂತೀವೋ ಜೀರ್ಣ ಆಗಿಬಿಡ್ಬೇಕು. ಇದು ಯೋಗ್ಯತೆ, ಊಟದ ಯೋಗ್ಯತೆ. ಯೋಗ ಅಂದ್ರೇನು? 3 ಹೊತ್ತು ತಿನ್ನೋ ಯೋಗ, ಕೆಲವ್ರಿಗೆ 4 ಹೊತ್ತು ತಿನ್ನೋ ಯೋಗ.
ಕೆಲವು ದಿನನಿತ್ಯ ತಿನ್ನೋ ಯೋಗ. ನಾನು ಹೇಳಿದೆ, ನಮ್ಮ ಕ್ಲಾಸ್ಮೇಟ್ BE ಮಾಡುವ, ಇಂಜಿನಿಯರಿಂಗ್ ಮಾಡುವಾಗ ರಾತ್ರಿ ಮಲಗಿದ್ದು ಕೂಡ ರಾತ್ರಿ ಗಂಟೆ ಪೂರ್ತಿ ಊಟ ಮಾಡಿದ್ರು ಕೂಡ ಮಧ್ಯರಾತ್ರಿ ಏನೋ ಹಸುವು ಆಗುತ್ತೆ ಅಂದ್ಬಿಟ್ಟು ಪಕ್ಕದಲ್ಲಿ ಒಂದಷ್ಟು ಚಿಪ್ಸು, ಚಕ್ಲಿ, ಕೋಡ್ಬಳೆ ಇಟ್ಕೊಂಡು ಮಲ್ಕೊಂಡಿರುವ. ಯಾವಾಗ ಎಚ್ಚರ ಆಗುತ್ತೋ ಒಂದೆರಡು ಬಾಯಿಗೆ ಹಾಕೊಂಡು ತಿನ್ಬಿಟ್ಟು ಮಲ್ಕೊಂಡ್ಬಿಡುವ. ಮಧ್ಯರಾತ್ರಿ ಆದರೂ ಬಿಡ್ತಿರ್ಲಿಲ್ಲ. ಈ ಥರ ಕೆಲವರಿದ್ದಾರೆ. ಇದು ಒಂದು ನಮ್ಮ ಸಿಸ್ಟಮ್ ಹಿಂಗಿದೆ. ಕೆಲವು ಜನಕ್ಕೆ ಮನೇಲಿ ಊಟ ಮಾಡ್ತಾರೆ, ಹೊರಗಡೆ ಊಟ ಮಾಡಿದ್ರೆ ವಾಂತಿ ಆಗಿಬಿಡುತ್ತೆ. ಮದುವೆ ಮನೆಗೆ ಹೋದರೆ ಊಟ ಮಾಡಿದ್ರೆ ವಾಂತಿ ಆಗ್ಬಿಡುತ್ತೆ. ಇನ್ನು ಯಾವುದೋ ಫಂಕ್ಷನ್ಗೆ ಹೋದರೆ ಊಟ ಮಾಡಿದ್ರೆ ವಾಂತಿ ಆಗ್ಬಿಡುತ್ತೆ. ಕೆಲವು ಕಾರ್ಯಕ್ರಮಗಳಿಗೆ ಹೋದಾಗ ವಾಂತಿ ಆಗಿಬಿಡ್ತದೆ ಊಟ ಮಾಡಿಬಿಟ್ರೆ. ಕೆಲವರಿಗೆ ಪ್ರಯಾಣ ಮಾಡಿ ಯಾರೋ ಒಬ್ಬರು ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಹೋದರು. ಅದು ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಹೋಗುವಲ್ಲ ಅವ್ರಿಗೆ ವಾಂತಿ ಆಗ್ತಿತ್ತು. ಅವ್ರಿಗೆ ಬೆಟ್ಟ ಸುತ್ತಿದ್ರೆ ಆಗಲ್ಲ, ವಾಂತಿ ಆಯಿತು ಸಿಕ್ಕಾಬಟ್ಟೆ. ಸರಿ, ಧರ್ಮಸ್ಥಳಕ್ಕೆ ರೀಚ್ ಆದರು. ಧರ್ಮಸ್ಥಳಕ್ಕೆ ರೀಚ್ ಆಗಿ ಬೆಂಗಳೂರು ಬರೋವರೆಗೂ ಅವ್ರು ಊಟನೇ ಮಾಡಿಲ್ಲ ನೋಡಿ. 2 ಡೇಸ್ ಹಂಗೆ ಇದ್ದಾರೆ. ಮತ್ತು ಹೆಂಗೆ ಬದುಕಿರಿ? ಲೆಮನ್ ಜ್ಯೂಸು, ಕಬ್ಬಿನ ಹಾಲು. ಯಾಕೆಂದರೆ ಪ್ರಯಾಣ ಮಾಡಿದ್ರೆ ವಾಂತಿ ಆಗತ್ತಂತೆ ಅವ್ರಿಗೆ. ಬಸ್ ಪ್ರಯಾಣ ಅಂದರೆ ಸಾಕು ವಾಂತಿ ಆಗಿಬಿಡ್ತದಂತೆ. ಊಟ ಆ ಥರ ತಿನ್ನೋಕ್ಕಾಗ್ದಿರೋ ಸಂಕಟ ಒಂದಿದೆ. ಇನ್ನೊಂದು, ಅಯ್ಯೋ ಹುಡ್ಕೊಂಡು ಹೋಗ್ತಾರೆ, ಈ ಊರಲ್ಲಿ ಏನು ದೋಸೆ ಸ್ಪೆಷಲ್ ಅಂತೆ, ಓಡಿ ಅಲ್ಲಿಗೆ ಹೋಗೋಣ. ಅವ್ನು ಯಾವನೋ ಒಬ್ಬ ನಮ್ಮ ಹತ್ರ ಒಬ್ಬ ಬಂದಿದ್ದ ಈಗೊಂದು ವಾರದಿಂದ, ಅವನಿರೋದು ಮೈಸೂರಲ್ಲಿ. ಆ ದಮ್ ಬಿರಿಯಾನಿ ಅಂತ ತಿನ್ನೋಕ್ಕೆ ಕೋಲಾರಕ್ಕೆ ಹೋಗ್ತಂತ ನೋಡಿ. ಬೆಳಗ್ಗೆ 5 ಗಂಟೆ ಮನೆ ಬಿಟ್ಟರೆ ಅಲ್ಲಿ 10 9:30 ಗಂಟೆಗೆ ಇದ್ಬಿಟ್ಟು ದಮ್ ಬಿರಿಯಾನಿ ತಿನ್ಕೊಂಡು ವಾಪಸ್ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ ಮೈಸೂರಲ್ಲಿ ಸಿಗಲ್ದೇ ಇಲ್ವೇನೋ, ಅಲ್ಲಿ ಸಿಗುತ್ತಂತೆ. ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಮಾಡ್ತೇನೆ ಅಂತೇಳಿ ತಾನು ತಿಂದ್ಬಿಟ್ಟು ಒಂದಷ್ಟು ಪ್ಯಾಕು ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಬರ್ತಾನಂತೆ. ಕೆಲವ್ರಿಗೆ ಏನೋ ಒಂದು ಕಾಯಿಲೆ ಬಂದಿರುತ್ತೆ, ಡಾಕ್ಟ್ರು ನೋಡ್ಬಿಟ್ಟು ಕೆಲವು ಮೆಡಿಸಿನ್ಸ್ ಕೊಡ್ತಾರೆ. ಕಾಯಿಲೆ ಬರೋಕ್ಕೆ ಮುಂಚೆ ಚೆನ್ನಾಗಿ ತಿಂತಿದ್ರು, ಕಾಯಿಲೆ ಬರೋದಕ್ಕೆ ಮುಂಚೆ ಚೆನ್ನಾಗಿ ತಿಂತಿದ್ರು. ಆ ಡಾಕ್ಟ್ರು ಕೊಟ್ಟು ಮೆಡಿಸಿನ್ ತೊಗೊಂಡ್ಮೇಲೆ ಊಟನೇ ಮಾಡೋಕ್ಕಾಗ್ತಿಲ್ಲ ಅವ್ರು ನೋಡಿ. ಯಾಕೆ? ಆ ಔಷಧಿ ಸೈಡ್ ಎಫೆಕ್ಟ್ ಅದು. ಅಯ್ಯೋ ಹೊಟ್ಟೆ ತುಂಬ್ದಂಗೆ ಇದೆ ಅಂತಾರೆ. ಊಟನೇ ಮಾಡಿ ಅದು ಹೆಂಗೆ ಹೊಟ್ಟೆ ತುಂಬುತ್ತೆ, ಹೆಂಗೆ ತುಂಬಿದಿದೆ ಏನಪ್ಪ ಗೊತ್ತಿಲ್ಲ. ಅದೊಂದೆರಡು ಮಾತ್ರೆ ತಿನ್ಕೋ ಏನೋ ಕಾಯಿಲೆಗೆ ಕೊಟ್ಟಿರ್ತಾರೆ, ಮಾತ್ರೆ ತಿಂದ ತಕ್ಷಣವೇ ಚೆನ್ನಾಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ನಿದ್ದೆ ಬರ್ತದಂತೆ. ಸದಾ ಮಲಗಿರೋರಿಗೆ ತಿನ್ನೋ ಆಸೆಯಲ್ಲಿ ಬರುತ್ತೆ, ಮಲ್ಕೊಂಬಿಡ್ತಾರೆ ತಿಂದ್ಬಿಟ್ಟು. ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ರೆ ಇನ್ನು ಸಂಜೆನೇ ಹೇಳೋದು, ಮಧ್ಯಾಹ್ನ ಊಟ ಮಿಸ್ ಆಯಿತು. ರಾತ್ರಿ ಒಂದು ಇಡ್ಲಿನೋ ಚಪಾತಿ ತಿಂದರೂ ತಿನ್ಬೋದು. ತಿಂದ್ಬಿಟ್ಟು ಮತ್ತೆ ಮಾತ್ರೆ ತೊಗೊಂಡ್ರೆ ನಾಳೆ ಮಧ್ಯಾಹ್ನ ತನಕ ಮಲಗಿರ್ತಾರಂತೆ ನೋಡಿ. ನಾಳೆ ಮಧ್ಯಾಹ್ನ ತನಕ ತಿಂಡಿ ಮಿಸ್ ಆಯಿತು, ತಿಂಡಿ ಉಳ್ದೋಯ್ತು, ತಿಂಡಿ ಸೇವ್ ಆಯಿತು.
ಇನ್ನೊಬ್ರು ಯಾರೋ ಡಯಟ್ ಕಂಟ್ರೋಲ್ ಮಾಡ್ಬೇಕು, ನಾನು ತುಂಬ ಸ್ಲಿಮ್ ಆಗಬೇಕು, ಚೆನ್ನಾಗಿ ಸ್ಮಾರ್ಟಾಗಿ ಆಗಬೇಕು ಅಂತೇಳಿ ಯಾವುದೋ ಒಂದು ಬಾಟ್ಲಿಗೆ 2-3 ಪೌಡ್ರ್, ಅದೇನೋ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಅದು ಕುಡಿದ್ಬಿಟ್ರೆ ಸಾಕಂತೆ, ಊಟನೇ ಬೇಡವಂತೆ, ಊಟನೇ ಬೇಡ. ಒಂದು ಬಾಟ್ಲು, ಒಂದು ಲೋಟ ನೀರಿಗೆ ಅದೊಂದು 2-3 ಚಮಚ ಕಲಸು ಕುಡಿದ್ಬಿಟ್ಟ ಅಂದರೆ ಊಟನೇ ಬೇಡ ಅಂತ. ನೋಡಿ ನಮ್ಮ ಜೀವನ ಶೈಲಿ ಹೆಂಗೆ ಇದೆ ಒಬ್ಬೊಬ್ಬರಲ್ಲಿ ಅಂತ. ಕೋಟಿಗಟ್ಟಲೆ ಆಸ್ತಿ ಇದೆ, ಮೂರೊತ್ತು ಊಟ ಮಾಡೋಕ್ಕಾಗ್ತಿಲ್ಲ, ಅಲ್ಲೇ ತಿಂದು ಅಲ್ಲೇ ದುಡಿದು ಅಲ್ಲೇ ಕೂಲಿ ಮಾಡಿ ಭಿಕ್ಷೆ ಬೇಡಿ ಅಂಥವ್ರಿಗೆ ನಾಲ್ಕು ಹೊತ್ತು ಊಟ ತಿನ್ನಬೇಕು ಅಂತ ಆಸೆ. ಕೋಟ್ಲಿಗಟ್ಟಲೆ ದುಡ್ಡಿಟ್ಟಿರೋರಿಗೆ ನಾಲ್ಕು ಹೊತ್ತು ಊಟ ಸೇರ್ತಾನೇ ಇಲ್ಲ. ಇದ್ಯಾನಕ್ಕೆ ಅಂತಂದರೆ, ನಾವು ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಹಳಸು ಕೊಳ್ತೋಗಿರೋದು, ಹುಳ ಬಿದ್ದಿರುವಂಥ ಪದಾರ್ಥಗಳನ್ನು ದಾನ ಮಾಡಿದರೆ, ಭಿಕ್ಷುಕರಿಗೆ ಆಗಲಿ, ಪಶು ಪಕ್ಷಿಗಳಿಗೆ ಆಗಲಿ, ಪ್ರಾಣಿಗಳಿಗೆ ಆಗಲಿ ಕೊಳ್ತೋಗಿರೋದು ಹಳಸಿರುವಂಥ ಪದಾರ್ಥಗಳನ್ನು ತಿನ್ನಕ್ಕೆ ಕೊಡಬಾರ್ದು. ಇದು ಒಂದು ದೋಷ. ಎರಡನೇದು, ಕಣ್ದೃಷ್ಟಿಯಿಂದ ನಮಗೆ, ಓ ಎಷ್ಟು ತಿಂತಾನಪ್ಪ lakshmi srinivas, ಅಯ್ಯೋ lakshmi srinivas 5 ಬೆಳಗ್ಗೆ 8 ಗಂಟೆ ತಿನ್ನೋಕ್ಕೆ ಶುರು ಮಾಡೋ ರಾತ್ರಿ ಮಲಗೋ ತನಕ ತಿಂತಾನೇ ಇರ್ತಾನೆ, ಬಾಯಿ ಅಲ್ಲಾಡಿಸ್ತಾನೆ ಇರ್ತಾನೆ, ಏನಾರು ತಿಂತಿರ್ತಾನೆ, ಅಯ್ಯೋ ಅಯ್ಯೋ ಏನು ತಿಂತಾನೆ lakshmi srinivas ಅಂದರೆ lakshmi srinivas ನಾಳೆಯಿಂದ ತಿನ್ನೋದೇ ಬಿಟ್ಬಿಡ್ತಾನೆ. ಕೆಲವು ಒಂದೇ ಒಂದು ಖುಷಿ ತಿಂತಾರೆ. ಮೈಸೂರು ಪಾಕನ್ನು ಭಾಳ ಇಷ್ಟ, ಅವರು ಮೈಸೂರು ಪಾಕ್ ತಿಂತಾನೇ ಇರ್ತಾರೆ. ಯಾರೋ ಕಣ್ಮುಂದೆ ತಿಂದ್ಬಿಡ್ತಾರೆ, ಪಾ ಏನು ತಿಂತಾನಪ್ಪ ಮೈಸೂರು ಪಾಕದ, ಅಯ್ಯೋ ಅಯ್ಯೋ ಇಷ್ಟೊಂದು ಬರ್ಕೆಟ್ಟೋಗಿದೆ ನಾನು, ಇಷ್ಟೊಂದು ದರಿದ್ರ ಇವನಿಗೆ, ಹಂಗೆ ತಿಂತಾನೆ ಒಬ್ಬನೇ ಯಾರಿಗೂ ಕೊಡದೆ ಅಂತ ಮನಸ್ಸಲ್ಲ ಅಂದರೆ, ಅಥವಾ ಎಂದುಗೆ ಅಂದ್ಬಿಟ್ರೆ ನಾಳೆಯಿಂದ ಮೈಸೂರು ಪಾಕ್ ತಿನ್ನೋಕ್ಕೆ ಆಗಲ್ಲ. ಎರಡನೇದು, ಸಾಧು ಸಂತರು ಸನ್ಯಾಸಿಗಳಿಗೆ, ಮಹಾತ್ಮರಿಗೆ, ಅವಧೂತರಿಗೆ, ಪರಮಹಂಸರಿಗೆ ತಾವು ತಿಂದು ಮಿಕ್ಕಿದ್ದನ್ನೇ ದಾನ ಮಾಡಬಾರ್ದು, ಮಧುಕರಿ ಕೊಡಬಾರ್ದು, ಭಿಕ್ಷೆ ಕೊಡಬಾರ್ದು. ಅಂಥವ್ರಿಗೆ ಸಪ್ಪರೇಟಾಗಿ ಮಾಡಿ ಕೊಟ್ಟರೆ ಮಾತ್ರ ನಮಗೆ ಈ ದೋಷ ನಿವಾರಣೆ ಆಗುತ್ತೆ. ನಾವೇನು ಮಾಡ್ತೀವಿ, ಇವತ್ತು ಯಾರೋ ಬರ್ತಾರೆ ಗುರುಗಳು ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿಂದ್ಬಿಟ್ಟು ಅವ್ರು ತಿಂದದ ಅಡುಗೆನೇ ಅವ್ರು ಉಪಯೋಗಿಸೋ ಎಂಜಿಲ್ ಮಾಡಿದ ಅಡುಗೆನೇ ಅವ್ರಿಗೂ ಬಡಿಸ್ಬಿಡ್ತಾರೆ. ಇದು ಒಂದು ದೋಷ. ಯಾಕೆಂದರೆ ಸಾಧು ಸಂತರು ಮಾಮೂಲಿ ಜನ ಅಲ್ಲ, ಅವರೇ ಸಪ್ರೇಟ್ ವರ್ಗ, ಅವ್ರದ್ದೇ ಆದಂಥ ದೀಕ್ಷೆ ಆಗಿರುತ್ತೆ, ಅವ್ರದ್ದೇ ಆದಂಥ ಲೈಫ್ ಸ್ಟೈಲು, ವಿಧಿವಿಧಾನ, ಸಂಸ್ಕಾರಗಳಿರ್ತದೆ. ಒಬ್ಬ ಆರ್ಡಿನರಿ ಮನುಷ್ಯ ಅದಕ್ಕೆ ಯಾರು ಮನೆಗೆ ಗುರುಗಳನ್ನ ಕರೆದಾಗ ಅವ್ರಿಗೆ ಪ್ರತ್ಯೇಕವಾಗಿ ಅಡುಗೆ ಮಾಡಿ ಟೇಸ್ಟ್ ನೋಡ್ದೇ ಎಂಜಿಲ್ ಮಾಡ್ದೇ ಬಡಿಸಿದ್ದೇ ಆದರೆ ಅದು ನಿಮಗೆ ಮಹಾಶ್ರೇಷ್ಠ, ಎಲ್ಲ ಶಾಪಗಳು ಹೋಗುತ್ತದೆ. ಯಾಕೆಂದರೆ ಗುರುಗಳಿಗೆ ಅನ್ನದಾನ ಮಾಡೋದು ಮಹಾಶ್ರೇಷ್ಠ ಅಂತೆ.
ಒಳ್ಳೆ ಗುರುಗಳಿಗೆ ನೀವೇನಾದರೂ ಅನ್ನವನ್ನು ಅಂದರೆ ಭಿಕ್ಷೆಯನ್ನು ಕೊಟ್ಟರೆ ನಿಮ್ಮ ವಂಶದಲ್ಲಿ ಸತ್ತಿರೋರ್ಗೆಲ್ರಿಗೂ ಮೋಕ್ಷ ಸಿಗುತ್ತಂತೆ, ನರಕದಿಂದ ಬಿಡುಗಡೆ ಆಗುತ್ತಂತೆ. ಇದು ಗುರುಗೀತಾ ಅಂತ ಒಂದು ಪುಸ್ತಕ ಇದೆ. ಶಿವ ಪಾರ್ವತಿಗೆ ಉಪದೇಶ ಮಾಡ್ತಾರೆ. ಸ್ಕಂದ ಪುರಾಣ ಅಂತಿದೆ. ಆ ಸ್ಕಂದ ಪುರಾಣದಲ್ಲಿ ಗುರುಗೀತಾ ಅಂತ ಒಂದು ಬರ್ತದೆ. ಆ ಗುರುಗೀತನಲ್ಲಿ ಗುರುವಿನ ಅನುಗ್ರಹ, ಪಿತೃದೇವತೆಗಳಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕು, ನಮ್ಮ ತಲೆಮಾರಿನಲ್ಲಿ ಸತ್ತಿರುವಂಥ ಎಲ್ಲ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಯಾರು ಸತ್ತೋಗಿದಾರೋ ಅವರೆಲ್ಲರೂ ನರಕದಿಂದ ಬಿಡುಗಡೆ ಆಗಬೇಕು ಅಂದರೆ ಗುರುಗಳಿಗೆ ಭೋಜನ ಮಾಡಿಸ್ಬೇಕಂತೆ, ಯಾವುದು ಎಂಜಿಲಿಲ್ದೇನೆ ಮಾಡ್ದೇನೆ. ಇದು ಒಂದು ಅನ್ನದ ಮಹಿಮೆ, ಅನ್ನದಾನದ ಮಹಿಮೆ. ಇನ್ನೊಂದು ವೆರೈಟಿ, ಕೆಲವ್ರಿಗೆ ಈ ಊಟ ಸೇರ್ತಾ ಇಲ್ಲ, ವಾಂತಿ ಆಗತ್ತೆ, ಇಷ್ಟೇ ತಿನ್ನೋಕ್ಕಾಗೋದು. 2023ರಲ್ಲಿ ಚೆನ್ನಾಗಿ ದಪ್ಪಕ್ಕಿದ್ದೆ, 2024ರಲ್ಲಿ ಸಣ್ಣಕ್ಕಾಗ್ಬಿಟ್ಟೆ ಅಂತ ಹೇಳ್ತಾರೆ. ಕಾರಣ, ಊಟದಲ್ಲಿ ಮದ್ದಾಕಿದ್ರೆ ಪರಾನ್ನ ಭೋಜನ, ನಮಗೆ ಸಂಬಂಧಪಟ್ಟಿಲ್ಲ ಅಂಥವ್ರ ಮೇಲೆ ಹೋಗಿ ತಿಥಿ ಊಟ ಮಾಡ್ತಾರೆ. ನಮ್ಮ ಗೋತ್ರದವರಲ್ಲ, ನಮ್ಮ ವಂಶದವರಲ್ಲ, ನಮ್ಮ ಸಂಬಂಧಿಕರಲ್ಲ, ಅಂಥವ್ರ ಮನೆಯಲ್ಲಿ, ಸಂಬಂಧ ಇಲ್ಲದವ್ರ ಮನೇಲಿ ಹೋಗಿ ತಿಥಿ ಊಟ ಮಾಡಬಾರ್ದು, ತಿಥಿ ಊಟದ ಭಿಕ್ಷೆ ಸ್ವೀಕರಿಸಬಾರ್ದು, ಪ್ರೇತದ ಊಟ ನಾವು ಮಾಡ್ದಂಗೆ ಆಗತ್ತೆ ಅಂತ. ಅದಕ್ಕೆ ತಿಥಿ ಊಟನ ಎಲ್ಲರ ಮನೇಲಿ ಹೋಗಿ ಮಾಡಬಾರ್ದು. ಆ ವಂಶದವ್ರು, ಆ ರಕ್ತದಲ್ಲಿ ಹುಟ್ಟಿದವ್ರು ಮಾತ್ರ ಅರ್ಹರು. ಅದರಿಂದ ಈ ಸಾರ್ವಜನಿಕರ ಊಟ ಭಾಳ ನೋಡಿ ಎಚ್ಚರಿಕೆಯಿಂದ ಊಟ ಮಾಡಬೇಕು. ನಾಲ್ಕನೇದು, ಈ ದೇವಾಲಯಗಳಲ್ಲಿ ಯಾರೋ ಒಬ್ಬರು ನನ್ನ ಹತ್ರ ಮಾತಾಡ್ತಿದ್ರು, ಅವ್ರಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಅದು ಮೇಲ್ಕೋಟೆ ಪುಳಿಯೋಗರೆ ಇನ್ನೂ ಭಾಳ ಇಷ್ಟ. ಅವ್ರು ಅದು ತಿನ್ನೋಕ್ಕೆ ತಿಂಗಳಿಗೆ 2 ತಿಂಗಳಿಗೆ ಹೋಗ್ತಿದ್ರಂತೆ. ಅಲ್ಲಿ ಪ್ರಸಾದ ಒಂದು ದೊನ್ನೆ ಕೊಡ್ತಿದ್ರು, ಒಂದು ಇಡೀ ಕೊಡ್ತಿದ್ರು. ಅವರು ಇನ್ನೊಂದಷ್ಟು ದುಡ್ಡು ಕೊಟ್ಬಿಟ್ಟು ಅಲ್ಲಿರೋ ಯಾರು ಲೋಕಲ್ ಪೀಪಲ್ಗೆ ಇನ್ನೊಂದಷ್ಟು ಕೊಡಿಸಿ ಅನ್ನೋದು. ಮತ್ತೆ ವಾಪಸ್ ಬರ್ಬೇಕಾದ್ರೆ ಒಂದಷ್ಟು ಪ್ಯಾಕ್ ಮಾಡ್ಕೊಂಡು ಹೋಗೋಣ, ತಿನ್ಕೊಂಡು ಹೋಗೋಣ, ಜೊತೇಲಿ ರಸ್ತೆ ಮಧ್ಯದಲ್ಲಿ ಎಲ್ಲೋ ಬರ್ಬೇಕಾದ್ರೆ ಅಂದ್ಬಿಟ್ಟು ಒಂದಷ್ಟು ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ ಅಂತಾರೆ. ಅಲ್ಲಿ ಇರಲಿಲ್ಲ, ಎಲ್ಲ ಖಾಲಿ ಆಯಿತು. ಎಲ್ಲೋ ಒಂದಿಷ್ಟು ಮಾತ್ರ ಯಾರಿಗೋ ಇಟ್ಕೊಂಡಿದ್ರಂತಲ್ಲಿ ಪ್ರಸಾದ, ಯಾರಿಗೋ ಕೊಡಲಿಕ್ಕೆ ಅಂತ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲದೇ ಪ್ರಸಾದನ ಕದ್ದುಬಿಟ್ಟು ತೊಗೊಂಬಂದ್ಬಿಡ್ತಾರೆ. ದೇವಸ್ಥಾನದಲ್ಲಿ ಪ್ರಸಾದ ಕದ್ದು ತಿನ್ನೋದು ಬಹಳ ಮಹಾಪಾಪ. ಅದಕ್ಕೆ ಓನರು, ಆ ದೇವಸ್ಥಾನದ ಓನರು ಯಾರು? ಆ ಮೇಲ್ಕೋಟೆ ಚೆಲುವರಾಯ ಸ್ವಾಮಿ. ಪ್ರಸಾದವನ್ನು ಕದ್ದು ತಿನ್ನಬಾರ್ದು, ಬೇಡಿ ತಿನ್ನಬೇಕಂತೆ. ಪ್ರಸಾದ ಪ್ರಸಾದ ರೂಪದಲ್ಲಿರಬೇಕು. ಅದರಿಂದ ಭಸ್ಮ, ತೀರ್ಥ, ಪ್ರಸಾದ ಈ ಮೂರನ್ನು ಕೂಡ ನಾವು ಅದು ಪ್ರಸಾದ ರೂಪದಲ್ಲಿ ತಿನ್ನಬೇಕು ವಿನಃ ಕದ್ದು ತೊಗೊಂಬಂದು ತಿನ್ನಬಾರ್ದು.
ಯಾರೋ ತಿರುಪ್ತಿಗೆ ಹೋಗ್ಬಿಟ್ಟು ಒಂದು 25 ಲಾಡ್ ತಂದಿದ್ರು. ಅವರು ಅಲ್ಲೇ ಇಟ್ಕೊಂಡಿದ್ರು, ಇನ್ನು ಬೆಂಗಳೂರು ರೀಚ್ ಆಗಿಲ್ಲ. ಹಿಂದ್ಗಡೆ ಸೀಟನ್ನು ಬಿದ್ದ. ಇವರೇನೋ ಅಲ್ಲಿ ಬಸ್ ಮಧ್ಯೆ ನಿಲ್ಲಿಸಿದಂತೆ ಟೀ ಕಾಫಿಗಿಂತ ಅವ್ರು ಇಳ್ದೋದ್ರು. ಅವರು ಇಳ್ದೋದ ತಕ್ಷಣ ಅಲ್ಲಿ ಒಂದು 3-4 ಲಡ್ಡು ಎತ್ಕೊಂಡ್ಬಿಟ್ಟು ತನ್ನ ಬ್ಯಾಗ್ ಹಾಕೊಂಡ್ಬಿಟ್ಟಿದ್ದಾನೆ. ಈಗ ನಾನೊಂದು mudra ಮಂತ್ರವನ್ನು ಹೇಳ್ತೀನಿ, ತಂತ್ರನ ಹೇಳ್ಕೊಡ್ತೀನಿ ನೋಡಿ. ಇದಕ್ಕೆ ಅರ್ಧಚಂದ್ರ ಅಂತಾರೆ. ಎರಡು ಕೈಲೂ ಅರ್ಧಚಂದ್ರ ಮುದ್ರೆ ಇಟ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಪ್ರೆಸ್ ಮಾಡ್ಬೇಕು. ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ಓಂ ಅನ್ನರೂಪ ರಸರೂಪ, ಅನ್ನರೂಪ ಅನ್ನದ ರೂಪದಲ್ಲಿರುವಂಥ ಭಗವಂತನೇ, ರಸ ಸಾಂಬಾರು, ಚಟ್ನಿ, ಮೊಸರು ಮತ್ತು ಹುಳಿ ಅಂತ ಮಾಡ್ತೀವಿ, ರಸಮ್ಮು, ಈ ಥರ ಯಾವ್ಯಾವುದು ದ್ರವ ರೂಪದಲ್ಲಿರುವಂಥದ್ದಕ್ಕೆ ರಸರೂಪ. ತುಷ್ಟಿರೂಪ ನಮೋ ನಮಃ, ನನ್ನ ತುಷ್ಟಿ ಅಂದರೆ ತೇಜಸ್ಸನ್ನು ಶಕ್ತಿಯನ್ನು ಜಾಸ್ತಿ ಮಾಡು, ನಮೋ ನಮಃ. ಅನ್ನಾಧಿಪತಯೇ ಮಮ ಅನ್ನಂ ಪ್ರಯಚ್ಛ ಸ್ವಾಹ, ಅನ್ನಕ್ಕೆ ಅಧಿಪತಿಯಾಗಿರುವಂಥ ಭಗವಂತನೇ, ಮಮ ಅನ್ನಂ ನಾವು ತಿನ್ನುವಂಥ ಆಹಾರ, ಅನ್ನ ಅಂತಂದರೆ ಆಹಾರ, ಪ್ರಯಚ್ಛ ಸ್ವಾಹ ಅಂಥೇಳಿ mantra ಹೇಳಬೇಕು. ಹಿಂಗೆ ಎರಡು ಇಟ್ಕೊಳ್ಳಿಗೆ ಓಂ ಅನ್ನರೂಪ ರಸರೂಪ ತುಷ್ಟಿರೂಪ ನಮೋ ನಮಃ ಅನ್ನಾಧಿಪತಯೇ ಮಮ ಅನ್ನಂ ಪ್ರಯಚ್ಛ ಸ್ವಾಹ. ಓಂ ಅನ್ನರೂಪ ರಸರೂಪ ತುಷ್ಟಿರೂಪ ನಮೋ ನಮಃ ಅನ್ನಾಧಿಪತಯೇ ಮಮ ಅನ್ನಂ ಪ್ರಯಚ್ಛ ಸ್ವಾಹ. ಮಮ ಅನ್ನಂ, ನನ್ನ ಆಹಾರವನ್ನು ಏಳಿಗೆ ಆಗೋಂಗೆ ಮಾಡು. ಅತಿಯಾಗಿ ತಿನ್ನೋದನ್ನು ಕಮ್ಮಿ ಅತಿಯಾಗಿ ತಿಂತಿದ್ರೆ ಕಮ್ಮಿ ಮಾಡು, ಕಮ್ಮಿ ತಿಂತಿದ್ರೆ ಹೆಚ್ಚಿಗೆ ಮಾಡು. ಮಾಟ ಮಂತ್ರ ತಂತ್ರ ಮಂತ್ರಗಳಿಂದ ದೋಷದಿಂದ ನನಗೆ ಅನ್ನ ತಿನ್ನಬಾರ್ದು, ಊಟ ಮಾಡಬಾರ್ದು ಅಂತ ಅದೇನಾದ್ರು ಮಾಡಿದರೆ ಅದೆಲ್ಲ ಉಚ್ಚಾಟನೆ ಮಾಡು ಅಂತ ಕೇಳುವಂಥದ್ದು ಇದು ಮಾಡಬೇಕು. ಇದು mudra mantra. ತಂತ್ರ ಏನೋ, ಒಂದು ವೈಟ್ ರೈಸ್ ತಗೊಳ್ಳಿ, ಅನ್ನ ಎಂಜಿಲ್ ಮಾಡಿರಬಾರ್ದು ಯಾರು, ಅದು ಒಂದು ಕಪ್ಪಲ್ಲಿ ಇಟ್ಕೊಂಡು ಓಂ ಅನ್ನರೂಪ ರಸರೂಪ ತುಷ್ಟಿರೂಪ ನಮೋ ನಮಃ ಅನ್ನಾಧಿಪತಯ ಮಮ ಅನ್ನಂ ಪ್ರಯಚ್ಛ ಸ್ವಾಹ ಅಂಥೇಳಿ ಒಂದು 21 ಸಲ, 48 ಸಲ, 108 ಸಲ ಹೇಳ್ಬಿಟ್ಟು ಅದನ್ನು ಒಂದು ಹಿಡಿ ನಾಯಿಗೆ, ಇನ್ನೊಂದು ಹಿಡಿ ಪಶು ಪಕ್ಷಿಗಳಿಗೆ, ಇನ್ನೊಂದು ಹಿಡಿ ಹಸುಗೆ ಇದನ್ನು ಹುಣ್ಣಿಮೆ ಅಮಾವಾಸ್ಯೆ ಸಹ ಕೊಟ್ಟರೆ ಭಾಳ ಒಳ್ಳೆಯದು. ಆಗ ಎಲ್ಲ ಥರ ದೋಷ ನಿವಾರಣೆ ಆಗುತ್ತೆ. ಹೋಟ್ಲು ಬಿಸ್ನೆಸ್ ಮಾಡೋರು ಈ mantra ಹೇಳಿದ್ರೆ ಚೆನ್ನಾಗಿ ಹೋಟ್ಲು ಬಿಸ್ನೆಸ್ ಆಗುತ್ತೆ. ಇದು ನನ್ನ ಅನುಭವದ ಮಾತು. ಆದ್ದರಿಂದ ಈ ಒಂದು ವಿಶೇಷವಾದದ್ದನ್ನು ನೀವು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಅನ್ನ ತಿಂತಿರೋ ಮಕ್ಕಳಿಗೆ, ವಯಸ್ಸಾಗಿರೋರು ಅನ್ನ ತಿಂತಿಲ್ಲ, ರೋಗಿಷ್ಟು ಊಟ ಮಾಡ್ತಿಲ್ಲ ಅಂದ್ರೆ ಇದನ್ನೆಲ್ಲ ಕೊಡಿ, mantra ಜಪ ಮಾಡಿ, ಚೆನ್ನಾಗಿ ತಿಂತಾರೆ. ವೀಕ್ಷಕರ ಒಂದು ಅನೌನ್ಸ್ಮೆಂಟು, ಇದೇ ತಿಂಗಳು 28ನೇ ತಾರೀಕು ಶನಿವಾರ ನಾನು ದಾವಣಗೆರೆಗೆ ಬರ್ತಾ ಇದ್ದೀನಿ. ಏನಕ್ಕೆ ಬರ್ತಾ ಇದ್ದೀನಿ ಅಂತಂದರೆ ಮೃತ್ಯುಂಜಯ ಹೋಮ ಮತ್ತು ವರಾಹಸ್ವಾಮಿ ಹೋಮ ಮಾಡಲಿಕ್ಕೆ. ಯಾಕೆ ಮಾಡಬೇಕು? ಎಷ್ಟೋ ಜನಕ್ಕೆ ಸೈಟ್ ಇದೆ, ಮನೆ ಕಟ್ಟೋಕ್ಕಾಗ್ತಿಲ್ಲ, ಮನೆ ಕಟ್ತಿದ್ದಾರೆ, ಅರ್ಧಂಬರ್ಧ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ತಂತ್ರ ಪ್ರಯೋಗನೋ ಅಥವಾ ಲೋನ್ ಪ್ರಾಬ್ಲಮೋ ಏನೋ ಒಂದು. ಎರಡನೇದು, ಮನೆ ಕಟ್ಟಿದ್ದಾರೆ ಆದರೆ ಅಲ್ಲಿ ವಾಸ ಮಾಡೋಕ್ಕಾಗ್ತಿಲ್ಲ, ಸ್ವಂತ ಮನೆಯನ್ನು ಕಟ್ಸ್ಬಿಟ್ಟು ಬಾಡಿಗೆ ಮನೇಲಿದ್ದಾರೆ.
ಎಷ್ಟೋ ಮನೆಗಳು ಬಾಡಿಗೆಗೆ ಬರ್ತಿಲ್ಲ, ಅಂಗಡಿಗಳು ಬಾಡಿಗೆಗಳೆಲ್ಲ. ನಾಲ್ಕನೇದು ಹೊಲ, ಗದ್ದೆ, ತೋಟ, ರಿಸಾರ್ಟು ಮತ್ತು ಸ್ಟೇ ಹೋಮೆಲ್ಲ ಮಾಡಿದರೆ ಉದ್ಧಾರ ಆಗ್ತಿಲ್ಲ. ಬೆಳೆ ಬೆಳಿತೀವಿ, ನಷ್ಟ, ಮತ್ತು ಭೂಮಿಲಿ ಏನೋ ಪ್ರಾಬ್ಲಮ್ಮು, ಹೊಲದಲ್ಲಿ ಒಂದೇನೋ ಪ್ರಾಬ್ಲಮ್ಮು, ಬೋರ್ ಹಾಕೋಕ್ಕಾಗ್ತಿಲ್ಲ, ನೀರೇ ಬರ್ತಿಲ್ಲ. ಹೀಗೆ ಹಲವಾರು ಭೂಮಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ತೊಂದರೆ ಅನುಭವಿಸ್ತಾ ಇದೀವಿ. ಹೊಲ, ಗದ್ದೆ, ತೋಟದ ಮೇಲೆಲ್ಲ ಕೋರ್ಟ್ ಕೇಸಿದೆ, ಪೊಲೀಸ್ ಕೇಸಿದೆ, ಮನೆ, ಅಪಾರ್ಟ್ಮೆಂಟ್ಸು, ಫ್ಯಾಕ್ಟ್ರಿ, ಗೋಡನು ಇಂಥದ್ದೆಲ್ಲ ಕೋರ್ಟ್ ಕೇಸು, ಪೊಲೀಸ್ ಕೇಸೆಲ್ಲ ಇದೆ. ಇದಕ್ಕೆಲ್ಲ ಕಾರಣ ಮಂಗಳ ಗ್ರಹ. ಭೂಮಿ ಅಂದರೆ ಮಂಗಳ ಗ್ರಹ, ರಾಹು ಅಂದರೆ ಈ ಥರ ತೊಂದರೆಗಳು. ನಮ್ಮ ಜಾತಕದಲ್ಲಿ ಮಂಗಳ ಮತ್ತು ರಾಹು ಗ್ರಹದ ದೋಷ ಇತ್ತು ಅಂದಾಗ ಸ್ವಂತ ಮನೆ ಆಗಲ್ಲ, ಬಾಡಿಗೆ ಮನೆಯಲ್ಲೇ ಇರ್ತೀವಿ, ಲೀಸ್ ಮನೆಯಲ್ಲೇ ಇರ್ತೀವಿ, ಮನೆ ಕಟ್ಟದೆ ಅರ್ಧಂಬರ್ಧ ನಿಂತೋಗಿರುತ್ತೆ, ಮನೆ ಕಟ್ಟೋಕ್ಕೆ ಆಗ್ತಿಲ್ಲ, ಸೈಟ್ ತೊಗೊಳಕ್ಕಾಗ್ತಿಲ್ಲ, ಸೈಟಲ್ಲಿ ಮನೆ ಮಾಡೋಕ್ಕಾಗ್ತಿಲ್ಲ, ಹೊಲ ಗದ್ದೆ ತೋಟದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ. ಯಾಕೆಂದರೆ ನಮ್ಮ ಜಾತದಲ್ಲಿ ಮಂಗಳ ಮತ್ತು ರಾಹು ದಶೆ ದೋಷ ಇದ್ದಾಗ, ಅಥವಾ ಮಂಗಳ ಕುಜ ದೋಷ ಇದ್ದರೂ ಕೂಡ ಕೆಲವ್ರಿಗೆ ಈ ಥರ ದೋಷ ಇರುತ್ತೆ. ಅದಕ್ಕೆ ರಾಹು ದಶ ಕುಜ ಭುಕ್ತಿ ಅಥವಾ ಕುಜ ದಶ ರಾಹು ಭುಕ್ತಿ ಈ ಥರ ಇದ್ದಾಗ ಕೆಲವ್ರಿಗೆ ಮನೆಗಳು ತೊಗೊಂಡ್ಬಿಡ್ತಾರೆ. ಆವಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಒಂದೇ ಸೈಟ್ ಮೇಲೆ 5 ಜನ ಕೇಸ್ ಹಾಕಿರ್ತಾರೆ, ಮನೆ ಮೇಲೆ ಸ್ಟೇ ತಂದಿರ್ತಾರೆ, ಕಟ್ಟಕ್ಕೆ ಸ್ಟೇ ತಂದುಬಿಟ್ಟಿರ್ತಾರೆ, ಕಟ್ಟಬಾರ್ದು ಅಂತ. ಈಗ ಮಾಲು, ಸಿನಿಮಾ ಥಿಯೇಟರ್ಸು, ಹೋಟ್ಲು ಇದೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್, ಕಮರ್ಷಿಯಲ್ ಬಿಲ್ಡಿಂಗು ಎಲ್ಲ ಮಾಡೋಕ್ಕೆ ತೋಡ್ತಾರೆ, ಪ್ರಾಬ್ಲಮ್ ಆಗ್ತಿದೆ. ಅದು ಇದೆಲ್ಲ ದೋಷಗಳ ನಿವಾರಣೆ ಮಾಡಲಿಕ್ಕೋಸ್ಕರ 28ನೇ ತಾರೀಕು ದಾವಣಗೆರೆಯಲ್ಲಿ ನಾವು ಭೂವರಹ ಸ್ವಾಮಿ ಮಾಡ್ತಾಯಿದ್ವಿ. ಮನೆ ತೊಗೊಂಡ್ವಿ, ರೋಗ ಬಾಧೆ ಆಯಿತು. ಸೈಟ್ ತೊಗೊಂಡ್ಮೇಲೆ ನನಗೆ ಸಾಲ ಜಾಸ್ತಿ ಆಯಿತು. ಸೈಟ್ ಮನೆ ಕಟ್ಟಕ್ಕೆ ಹೋದಲ್ಲೇ ನನಗೆ ಕ್ಯಾನ್ಸರ್ ಬಂತು, ಪಿಟ್ಸ್ ಬಂತು, ಲಕ್ವಾ ಬಂತು. ಹೊಲ ಗದ್ದೆ ಮಾಡ್ತಾಯಿದ್ದೀನಿ, ನನಗೆ ಆಗ ರೋಗ ಶುರುವಾಯಿತು. ಅದರಿಂದ ರೋಗ ಬಾಧೆ ಇದೆ ಮನೆಯಿಂದ, ಜಮೀನಿಂದ, ಸೈಟಿಂದ. ಈ ಎರಡೂ ನಿವಾರಣೆ ಮಾಡೋಕ್ಕೋಸ್ಕರ ನಾವು ಏನು ಮಾಡ್ತಾಯಿದ್ವಿ, 28ನೇ ತಾರೀಕು ಶನಿವಾರ ಬೆಳಗ್ಗೆ 8ರಿಂದ ಮಧ್ಯಾಹ್ನ 2 ಗಂಟೆ ತನಕ ಮಹಾಮೃತ್ಯುಂಜಯ ಹೋಮ ಮತ್ತು ಭೂವರಹ ಸ್ವಾಮಿ, ಆದಿವರಾಹ, ಭೂವರಾಹ, ಯಜ್ಞವರಾಹ, ಶ್ವೇತವರಾಹ, ಪ್ರಳಯವರಾಹ, ಆಮೇಲೆ ಲಕ್ಷ್ಮೀವರಾಹ, ಯೋಗವರಾಹ, ವೇದವರಾಹ, ಮೋಕ್ಷವರಾಹ ಅಂತೇಳಿ ಆಯಾ ಗ್ರಹಗಳಿಗೆ ಸಂಬಂಧಪಟ್ಟಂಥ ದೋಷ ನಿವಾರಣೆ ಮಾಡಲಿಕ್ಕೆ ಈ ಎರಡು ಹೋಮವನ್ನು ದಾವಣಗೆರೆಯಲ್ಲಿ ಬೆಳಗ್ಗೆ 8ರಿಂದ 2 ಗಂಟೆ ತನಕ ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ ಉಚಿತವಾಗಿ ಎಲ್ರಿಗೂ. ಅದಕ್ಕೆ ಯಾರಿಗೆ ಮನೆ ಕಟ್ಟಬೇಕು ಅಂತ ಆಸೆ ಇದೆಯೋ, ಯಾರು ಸ್ವಂತ ಮನೆ ಆಗಬೇಕು ಅಂತ ಆಸೆ ಇದೆಯೋ, ಬಾಡಿಗೆ ಮನೆ ಲೀಸ್ ಮೇಲೆ ಇದ್ದೇ ಇದ್ದು ಸಾಕಾಗೋಗಿದೆ, ನಮಗೆ ಸ್ವಂತ ಮನೆ ಇಲ್ಲ, ಮಂಗಳ ಮತ್ತು ರಾಹುಗ್ರಹಕ್ಕೆ ಶಾಂತಿ ಮಾಡ್ಕೋಬೇಕು. ಜಮೀನು, ತೋಟ, ಹೊಲ, ಗದ್ದೆ ಎಲ್ಲ ಇದೆ, ಆದರೆ ಅಭಿವೃದ್ಧಿ ಆಗ್ತಿಲ್ಲ. ಮಂಗಳ ರಾಹು ಶಾಂತಿ ಆಗಬೇಕು. ಈ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಮತ್ತು ಅಪಮೃತ್ಯು ದೋಷ, ಆಕ್ಸಿಡೆಂಟಾಗಿ ಸತ್ತೋಗೋದು, ನೇಣಾಕೊಂಡು ಸತ್ತೋಗೋದು, ಊಟದಲ್ಲಿ ವಿಷ ಹಾಕಿ ಸಾಯಿಸ್ಬಿಡ್ತಾರೆ, ಮಾಟ mantra ಮಾಡಿ ಸಾಯಿಸ್ಬಿಡ್ತಾರೆ, ವಾಸಿ ಆಗದ ರೋಗ ನರಳಿ ನರಳಿ ಸತ್ತೋಗ್ತೀವಿ. ಹೀಗೆ ಹಲವಾರು ರೂಪದಲ್ಲಿ ಮೃತ್ಯು ದೋಷ ಇರುವಂಥವ್ರು ಮತ್ತು ಈ ಥರ ಸಂಬಂಧಪಟ್ಟಂಥ ಜಮೀನು ಮನೆಗೆ ಸಂಬಂಧಪಟ್ಟಂಥ ದೋಷ ಇರೋರು ಏನು ಮಾಡಬೇಕು, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ.
ಯಾರಿಗೆ ಮನೆ ಕಟ್ಟಬೇಕು ಅಂತಿದ್ರು ಅವ್ರು 2 ಇಟ್ಟಿಗೆ ತೊಗೊಂಬನ್ನಿ ಅವತ್ತೊಂದು ದಿವಸ. 28ನೇ ತಾರೀಕು ಕರೆಕ್ಟಾಗಿ 8 ಗಂಟೆಗೆ ಬರಬೇಕು. ಯಾರಿಗೆ ಈ ಜಮೀನು ಹೊಲ ಗದ್ದೆಯಲ್ಲಿ ಕೋರ್ಟ್ ಕೇಸು ಹಾಳು ಪಾಳು ಎಲ್ಲ ಇದೆಯೋ ಅವರು ಒಂದು ಇಡೀ ಮಣ್ಣು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಮತ್ತು ಮಧ್ಯಭಾಗದಿಂದ ನಿಮ್ಮ ಸೈಟು ಅಥವಾ ಹೊಲ ಗದ್ದೆ ಮಣ್ಣು ತೊಗೊಂಬಂದು 8 ಗಂಟೆಗೆ ನನ್ನ ಜೊತೆ ಕೂತ್ಕೋಬೇಕು. ಪಂಚಶಲ್ಯ ಹಾಕೊಂಬರ್ಬೇಕು. ಇದನ್ನು ನಾನು ಮಾಡಿಸಿ ನಿಮಗೆ ಹೋಮ ಮಾಡಿ ಅದರ ಶಾಂತಿ ಪ್ರಯೋಗವನ್ನು ಕಲಿಸ್ಕೊಡ್ತೀನಿ ಕೆಲವು ಮಂತ್ರತಂತ್ರಗಳಿಂದ. ಈ ಕಾರ್ಯಕ್ರಮ ನಡೆಯುವಂಥ ಸ್ಥಳ ಎಲ್ಲಪ್ಪ ಅಂತಂದರೆ ಈ ದಾವಣಗೆರೆಯಲ್ಲಿ ಇದು ಗುಂಡಿ ಮಹಾದೇವಪ್ಪ ಚೌಟ್ರಿ ಅಂತದೆ. CG hospital medical ರೋಡಲ್ಲಿದೆ. CG hospital ಒಂದಿದೆ, ಅದು ಆ ಮೆಡಿಕಲ್ ಕಾಲೇಜ್ ರೋಡಲ್ಲೇ ಗುಂಡಿ ಮಹಾದೇವಪ್ಪ ಚೌಟ್ರಿ ಕಲ್ಯಾಣ ಮಂದಿರದಲ್ಲಿ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತೆ, ಮಧ್ಯಾಹ್ನ 2 ಗಂಟೆ ಮುಗ್ದೋಗುತ್ತೆ. ಈ ಶನಿವಾರ 28ನೇ ತಾರೀಕು ಇದು ಉಚಿತವಾಗಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕುಟುಂಬ ಸಮೇತ ಬಂಧು ಮಿತ್ರ ಸಮೇತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಮತ್ತು health ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋದು ಬಟನ್ ಪ್ರೆಸ್ ಮಾಡಿ. ಆಮೇಲೆ ನಮ್ಮ ಎಲ್ಲ ಎಪಿಸೋಡ್ಸ್ ಕೂಡ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಡೇ ಟು ಟೈಮ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.